ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಖಲಿಸ್ತಾನಿ ಉಗ್ರ ಗುರು ಪನ್ವಂತ್ ಸಿಂಗ್ ಪನ್ನು ಪ್ರಯಾಗ್ರಾಜ್ನಲ್ಲಿ ನಡೆಯಲಿರುವ ಮಹಾಕುಂಭ ಮೇಳಕ್ಕೆ ಬೆದರಿಕೆ ಒಡ್ಡಿದ್ದಾನೆ. ಈ ಕುರಿತು ವಿಡಿಯೋ ಮಾಡಿ ಹರಿಬಿಟ್ಟಿರುವ ಪನ್ನು ಇದೇ ಕೊನೆಯ ಮಹಾಕುಂಭ ಮೇಳವಾಗಲಿದೆ ಅಂತ ಬೆದರಿಕೆ ಹಾಕಿದ್ದಾನೆ. ಸಿಖ್ಖರಿಗೆ ನ್ಯಾಯ ಒದಗಿಸಲು ಈ ಕಾರ್ಯ ಮಾಡಲು ಮುಂದಾಗಿರುವುದಾಗಿ ಪನ್ನು ಅರಚಿಕೊಂಡಿದ್ದಾನೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ನಿರಂತರವಾಗಿ ಸಿಖ್ಖರ ಮೇಲೆ ಆಕ್ರಮಣವಾಗ್ತಾ ಇದೆ. ಸಿಖ್ ಧರ್ಮವನ್ನ ಅವಹೇಳನ ಮಾಡಲಾಗಿದೆ. ಹೀಗಾಗಿ ಹಿಂದುತ್ವ ಒಡೆದು ಹಾಕಲು ಮಹಾಕುಂಭಮೇಳದ ಮೇಲೆ ದಾಳಿ ಮಾಡುವುದಾಗಿ ಪನ್ನು ಹೇಳಿದ್ದಾನೆ. ಕಳೆದ ಸೋಮವಾರ ಉತ್ತರ ಪ್ರದೇಶದಲ್ಲಿ ಮೂವರು ಖಲಿಸ್ತಾನಿ ಉಗ್ರರ ಎನ್ಕೌಂಟರ್ ನಡೆದಿತ್ತು. ಅದರ ಬೆನ್ನಲ್ಲೇ ಪನ್ನು ಈ ವಿಡಿಯೋ ಹರಿಬಿಟ್ಟಿದ್ದಾನೆ. ಪ್ರಧಾನಿ ನರೇಂದ್ರ ಮೋದಿ, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ರನ್ನ ಟಾರ್ಗೆಟ್ ಮಾಡಿರುವುದಾಗಿ ಹೇಳಿರುವ ಪನ್ನು ನೇರವಾಗಿಯೇ ಪ್ರಾಣ ಬೆದರಿಕೆ ಒಡ್ಡಿದ್ದಾನೆ. ಇನ್ನು ಮಹಾಕುಂಭ ಮೇಳಕ್ಕೆ ಪನ್ನು ಬೆದರಿಕೆ ಹಾಕಿರುವ ಕುರಿತು ಅಖಾಡ ಪರಿಷತ್ ಕಿಡಿಕಾರಿದೆ. ಇದೊಂದು ಸೌಹಾರ್ದತೆ ಕೆಡಿಸುವ ಪ್ರಯತ್ನ ಅಂತ ಅಖಾಡ ಧಾರ್ಮಿಕ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಇದು ಸಿಖ್ ಹಾಗೂ ಹಿಂದೂ ಧರ್ಮದ ನಡುವೆ ಭೇದ ಹುಟ್ಟುಹಾಕುವ, ಸಮುದಾಯಗಳನ್ನ ವಿಭಜಿಸುವ ಪ್ರಯತ್ನ ಅಷ್ಟೇ, ಇಂಥವುಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಪನ್ನು ಮಹಾಕುಂಭ ಮೇಳವನ್ನ ಪ್ರವೇಶಿಸುವ ಪ್ರಯತ್ನ ಮಾಡಿದ್ರೆ ಆತನನ್ನ ಹೊಡೆದು ಓಡಿಸಲಾಗುವುದು. ಇಂತಹ ಹುಚ್ಚರನ್ನ ಬಹಳ ನೋಡಿದ್ದೇವೆ ಅಂತ ಅಖಾಡ ಪರಿಷತ್ನ ಮುಖ್ಯಸ್ಥ ಮಹಾಂತ ರವೀಂದ್ರ ಪುರಿ ತಿರುಗೇಟು ನೀಡಿದ್ದಾರೆ. ಸಿಖ್ ಸಂಪ್ರದಾಯ ಯಾವತ್ತೂ ಸನಾತನ ಉಳಿವಿಗಾಗಿ ಹೋರಾಡಿದೆ. ಹೀಗಾಗಿ ಪನ್ನು ಹೇಳಿಕೆಗೆ ಜಾಸ್ತಿ ಮಹತ್ವ ಕೊಡಬೇಕಾದ ಅಗತ್ಯವಿಲ್ಲ ಅಂತ ಮಹಾಂತ ಪುರಿ ಹೇಳಿದ್ದಾರೆ. ಉಗ್ರ ಪನ್ನು ಇದೇ ಮೊದಲ ಬಾರಿ ಏನು ಹೀಗೆ ಬೆದರಿಕೆ ಒಡ್ತಾ ಇಲ್ಲ. ಕಳೆದೊಂದು ವರ್ಷದಿಂದ ರಾಮ ಮಂದಿರ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಹೀಗೆ ಬೆದರಿಕೆ ಒಡ್ಡುತ್ತಲೇ ಬಂದಿದ್ದಾನೆ. ಉತ್ತರ ಪ್ರದೇಶದ ಸಂಭಾಲ್ನ ವಿವಾದಿತ ಜಾಮಾ ಮಸೀದಿ ಬಳಿ ಸುಮಾರು ನೂರು ಮೀಟರ್ ಅಂತರದಲ್ಲಿ ಬಾವಿಯೊಂದು ಪತ್ತೆಯಾಗಿದೆ. ಸಾಮಾನ್ಯವಾಗಿ ಶಿವ ದೇಗುಲದ ಸುತ್ತಮುತ್ತ ಹಾಗೂ ಹಿಂದೂ ಪ್ರಾಬಲ್ಯವಿರುವ ಪ್ರದೇಶದಲ್ಲಿ ಇಂತಹ ಬಾವಿಗಳು ಕಂಡುಬರುತ್ತವೆ. ಇದನ್ನ ಸಾವಿನ ಬಾವಿ ಎಂದು ಕರೆಯುತ್ತಾರೆ. ಸಮೀಪದಲ್ಲಿಯೇ ಮೃತ್ಯುಂಜಯ ಮಹಾದೇವ ದೇವಸ್ಥಾನವಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯವು ಈಗ ಮಣ್ಣಿನಡಿಯಲ್ಲಿ ಹೂತು ಹೋಗಿದೆ. ಇದರೊಂದಿಗೆ ಇಲ್ಲಿ ಉತ್ಖನನ ನಡೆಸಿದ್ರೆ ಇಲ್ಲೊಂದು ದೇವಾಲಯ ಸಿಗಬಹುದು ಅಂತ ಸ್ಥಳೀಯರು ಹೇಳಿಕೊಂಡಿದ್ದಾರೆ. ಇನ್ನು ಸದ್ಯ ಈ ಸ್ಥಳದಲ್ಲಿ ಉತ್ಖನನ ಕಾರ್ಯ ನಡೆಯುತ್ತಿದೆ. ಸಂಬಾಲ್ ಒಂದು ಕಾಲದಲ್ಲಿ ತೀರ್ಥಯಾತ್ರೆಯ ಕೇಂದ್ರವಾಗಿತ್ತು ಅಂತ ಹೇಳಲಾಗುತ್ತೆ. ಪುರಾಣಗಳ ಪ್ರಕಾರ ಸಂಬಾಲ್ನಲ್ಲಿ ಎಂಬತ್ನಾಲ್ಕು ಕೌಶಿ ಪರಿಕ್ರಮ ಮಾರ್ಗಗಳಿವೆ ಮತ್ತು ಈ ಮಾರ್ಗದಲ್ಲಿ ಅರವತ್ತೆಂಟು ಯಾತ್ರಾ ಸ್ಥಳಗಳಿವೆ. ಅದರಲ್ಲಿ ಹತ್ತೊಂಬತ್ತು ಬಾವಿಗಳನ್ನು ಉಲ್ಲೇಖಿಸಲಾಗಿದೆ. ಅವು ತಮ್ಮದೇ ಆದ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಕಾಲಾನಂತರದಲ್ಲಿ ಮಣ್ಣು ಅವುಗಳ ಮೇಲೆ ಸಂಗ್ರಹಗೊಂಡು ಭೂಮಿಯಲ್ಲಿ ಹುದುಗಿ ಹೋಗಿದೆ. ಪ್ರಸ್ತುತ ಈ ಅವಲೋಕನದ ಆಧಾರದ ಮೇಲೆ ಮತ್ತೊಮ್ಮೆ ಶೋಧ ನಡೆಸಿ ಸ್ವಚ್ಛಗೊಳಿಸಲಾಗುತ್ತಿದೆ. ಇನ್ನು ಇದರ ನಡುವೆ ಸಂಬಾಲ್ ಪಟ್ಟಣವನ್ನ ಧಾರ್ಮಿಕ ಪ್ರವಾಸೋದ್ಯಮದ ದೊಡ್ಡ ಕೇಂದ್ರವನ್ನಾಗಿ ಮಾಡಲು ಪ್ರಯತ್ನಿಸಲಾಗುತ್ತಿದೆ ಅಂತ ಜಿಲ್ಲಾಡಳಿತ ಹೇಳಿಕೊಂಡಿದೆ.
ರೈಲ್ವೆ ಇಲಾಖೆಗೂ ಸಮಸ್ಯೆಗಳಿಗೂ ಅದೇನೋ ಸಂಬಂಧವೂ ಗೊತ್ತಿಲ್ಲ. ಪ್ರಯಾಣಿಕರು ಹೈರಾಣಾಗುವುದು ತಪ್ಪುವುದೇ ಇಲ್ಲ. ವಿಶ್ವದ ಅತೀ ದೊಡ್ಡ ರೈಲ್ವೆ ಜಾಲ ಎನಿಸಿಕೊಳ್ಳುವ ಭಾರತೀಯ ರೈಲ್ವೆ ಸೀಟು ಬುಕ್ಕಿಂಗ್ ವಿಚಾರದಲ್ಲಿ ಪದೇ ಪದೇ ಸಮಸ್ಯೆ ಎದುರಿಸ್ತಾನೇ ಇದೆ. ಇದೀಗ ಮತ್ತೆ I R C T C server down ಆಗಿರೋದ್ರಿಂದ ರೈಲ್ವೆ ಪ್ರಯಾಣಿಕರು ಟಿಕೆಟ್ ಕಾಯ್ದಿರಿಸುವಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಮಾಹಿತಿಗಳ ಪ್ರಕಾರ ಕಳೆದೆರಡು ದಿನಗಳಿಂದ I R C T C server down ಆಗಿದೆ. ಹೀಗಾಗಿ ದೂರ ದೂರದ ಪ್ರಯಾಣಿಕರು ಸಾಕಷ್ಟು ತೊಂದರೆ ಎದುರಿಸ್ತಾ ಇದ್ದಾರೆ. ಈ ತಿಂಗಳೊಂದರಲ್ಲಿ I R C T C server down ಆಗಿರುವುದು ಇದು ಎರಡನೇ ಬಾರಿ. ಇದಕ್ಕೂ ಮೊದಲು ಡಿಸೆಂಬರ್ ಒಂಬತ್ತರಂದು I R C T C website ಅನ್ನ ಒಂದು ಗಂಟೆ ಸ್ಥಗಿತಗೊಳಿಸಲಾಗಿತ್ತು. ಈ ವಿಳಂಬವು I R C T C E ticketing ವೇದಿಕೆಯ ಕಳಪೆ ನಿರ್ವಹಣೆಗೆ ಕಾರಣವಾಗಿದೆ. ಸದ್ಯ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಪರಿಹರಿಸಲು ಪ್ರಯತ್ನಿಸಿರುವುದಾಗಿ ತಾಂತ್ರಿಕ ವಿಭಾಗ ಹೇಳಿದೆ. ಮೊದಲೇ ಕ್ರಿಸ್ಮಸ್ ರಜೆ ಹಾಗೂ ವರ್ಷಾಂತ್ಯವಾಗಿರುವುದರಿಂದ ವ್ಯಾಪಕ ಸಂಖ್ಯೆಯ ಪ್ರಯಾಣಿಕರು ರೈಲ್ವೆಯಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅದರ ನಡುವೆ I R C T C website ಕೈಕೊಟ್ಟಿರುವುದು ಪ್ರಯಾಣಿಕರನ್ನ ಕಂಗೆಡಿಸಿದೆ. ಹಿಂಸಾಚಾರ ಪೀಡಿತ ಮಣಿಪುರದಲ್ಲಿ ಗಲಭೆಗಳು ನಿಂತಿದ್ದರೂ ದುಷ್ಕೃತ್ಯಗಳು ಹತೋಟಿಗೆ ಬರುತ್ತಿಲ್ಲ. ಇದೀಗ ರಾಜ್ಯದ ಚುರಾಚಂದ್ಪುರ ಜಿಲ್ಲೆಯ ಸೇತುವೆಯೊಂದರ ಕೆಳಗೆ ಮೂರು ಪಾಯಿಂಟ್ ಆರು ಕೆಜಿ ತೂಕದ ಸ್ಫೋಟಕಗಳು ಪತ್ತೆಯಾಗಿದೆ. ಈ ಕುರಿತು ಭದ್ರತಾ ಪಡೆಗಳು ಮಾಹಿತಿ ನೀಡಿದ್ದು, ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇಂಪಾಲ್ ಚುರಚಂದಪುರ ಮಾರ್ಗದ ಲೀಸಾಂಗ್ ಗ್ರಾಮದ ಬಳಿಯ ಸೇತುವೆ ಕೆಳಗೆ ಈ ಸ್ಫೋಟಕಗಳು ಪತ್ತೆಯಾಗಿದೆ. ಅಸ್ಸಾಂ ರೈಫಲ್ಸ್ ಮತ್ತು ಮಣಿಪುರ ಪೊಲೀಸರು ಜಂಟಿಯಾಗಿ ಈ ಶೋಧ ಕಾರ್ಯಾಚರಣೆ ನಡೆಸಿ ಸ್ಫೋಟಕಗಳನ್ನು ತಮ್ಮ ಸುಪರ್ದಿಗೆ ಪಡೆದಿದ್ದಾರೆ. ಸದ್ಯ ಸ್ಫೋಟಕಗಳನ್ನು ನಿಷ್ಕ್ರಿಯಗೊಳಿಸಲು ಬಾಂಬ್ ಸ್ಕ್ವಾಡ್ ಅನ್ನು ನಿಯೋಜಿಸಲಾಗಿದೆ. ಇನ್ನು ಇತ್ತ ಮತ್ತೊಂದೆಡೆ ಭದ್ರತಾ ಪಡೆಗಳು ಚುರಾಚಂದ್ಪುರ ಜಿಲ್ಲೆಯ ಮೇಲ್ಜೋಲ್ ಗ್ರಾಮದಲ್ಲಿ ಸಂಗ್ರಹಿಸಿಡಲಾಗಿದ್ದ ಒಂದು ಎಂ ಸಿಕ್ಸ್ಟೀನ್ ವ್ಯಾಕ್ಸಿನ್, ನಾಲ್ಕು ಎಸ್ ಬಿಬಿಎಲ್ ದೇಶೀಯ ನಾಡ ಬಂದೂಕುಗಳು, ಒಂದು ರಿವಾಲ್ವರ್ ಮತ್ತು ಮದ್ದುಗುಂಡುಗಳನ್ನೊಳಗೊಂಡ ಏಳು ಬಂದೂಕುಗಳನ್ನು ವಶಪಡಿಸಿಕೊಂಡಿವೆ. ದೆಹಲಿ ವಿಧಾನಸಭಾ ಚುನಾವಣೆಗೆ ಎಎಪಿ ಹಾಗೂ ಕಾಂಗ್ರೆಸ್ ಭರ್ಜರಿ ಸಿದ್ಧತೆ ನಡೆಸಿವೆ. ಆಮ್ ಆದ್ಮಿ ಪಕ್ಷ ಎಲ್ಲ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸಿದೆ. ಕಾಂಗ್ರೆಸ್ ಕೂಡ ಎರಡು ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಆದರೆ ಬಿಜೆಪಿ ಮಾತ್ರ ಇನ್ನೂ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸಿಲ್ಲ. ಮೂಲಗಳ ಪ್ರಕಾರ ಬಿಜೆಪಿಯು ಮಿತ್ರ ಪಕ್ಷಗಳೊಂದಿಗೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು ಎನ್ನಲಾಗಿದೆ. ಎನ್ಡಿಎ ಬಲವನ್ನ ತೋರಿಸುವ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯತಂತ್ರ ರೂಪಿಸುತ್ತಿದೆ ಎನ್ನಲಾಗಿದೆ. ವಿಶೇಷ ಅಂದರೆ ಬಿಜೆಪಿ ತನ್ನ ಮಿತ್ರ ಪಕ್ಷಗಳಿಗೆ ಕೆಲವು ಸ್ಥಾನಗಳನ್ನು ನೀಡಬಹುದು ಅಂತ ಹೇಳಲಾಗ್ತಿದೆ. ಜೆಡಿಯು, ಲೋಕ ಜನಶಕ್ತಿ ಪಕ್ಷ ಮತ್ತು ಜಿತಿನ್ ರಾಮ್ ಮಾಂಝಿ ಅವರ ಎಚ್ ಎ ಎಂ ದೆಹಲಿಯಲ್ಲಿ ಸ್ಥಾನಕ್ಕಾಗಿ ಬೇಡಿಕೆ ಇಟ್ಟಿವೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಎರಡು ಸ್ಥಾನಗಳನ್ನು ಜೆಡಿಯುಗೆ ಮತ್ತು ಒಂದು ಸ್ಥಾನವನ್ನು ಲೋಕ ಜನಶಕ್ತಿ ಪಕ್ಷಕ್ಕೆ ನೀಡಿತ್ತು. ಇನ್ನು ಸೀಟು ಹಂಚಿಕೆ ಕುರಿತಂತೆ ಎನ್ಡಿಎ ಅಂಗಪಕ್ಷಗಳು ಬುಧವಾರ ಸಭೆ ನಡೆಸಿವೆ. ಇನ್ನೆರಡು ದಿನದಲ್ಲಿ ಸೀಟು ಹೊಂದಾಣಿಕೆ ಬಗ್ಗೆ ಅಂತಿಮ ರೂಪುರೇಷೆಗಳು ಹೊರಬೀಳುವ ಸಾಧ್ಯತೆ ಇದೆ. ಇದರ ಮಧ್ಯೆ ಬಿಜೆಪಿ ರಾಷ್ಟ್ರ ರಾಜಧಾನಿಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಮಿತ್ರ ಪಕ್ಷಗಳ ಪ್ರಮುಖ ನಾಯಕರನ್ನ ಆಹ್ವಾನಿಸಿದೆ.
ಮೂಲಗಳ ಪ್ರಕಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಆಂಧ್ರಪ್ರದೇಶ ಸಿಎಂ ಚಂದ್ರಬಾಬು ನಾಯ್ಡು, ಮಹಾರಾಷ್ಟ್ರ ಡಿಸಿಎಂ ಏಕನಾಥ ಶಿಂದೆ, ಕೇಂದ್ರ ಸಚಿವರಾದ ಜಿತನ್ ರಾಯ್ ಮಾಂಝಿ ಮತ್ತು ಚಿರಾಗ್ ಪಾಸ್ವಾನ್ ಮುಂತಾದವರು ದೆಹಲಿಯಲ್ಲಿ ಎನ್ಡಿಎ ಪರ ಪ್ರಚಾರ ನಡೆಸಬಹುದು ಎನ್ನಲಾಗಿದೆ. ಒಂದು ಅಂದಾಜಿನಂತೆ ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ಮಂದಿ ದಕ್ಷಿಣ ಭಾರತಕ್ಕೆ ಸೇರಿದವರಾಗಿದ್ದಾರೆ. ಹೀಗಾಗಿ ಬಹುತೇಕ ಪ್ರಾದೇಶಿಕ ನಾಯಕರನ್ನ ಕ್ಯಾಂಪೇನ್ಗೆ ಬಳಸಿಕೊಳ್ಳಬಹುದು ಎನ್ನಲಾಗಿದೆ. ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ನಾಲ್ಕರಲ್ಲಿ ಸಂಭವಿಸಿದ್ದ ಭೀಕರ ಸುನಾಮಿ ದುರಂತದ ಕರಾಳ ನೆನಪಿಗೀಗ ಇಪ್ಪತ್ತು ವರ್ಷ. ಇಂಡೋನೇಷ್ಯಾದ ಸುಮತ್ರ ದ್ವೀಪದಲ್ಲಿ ಸಂಭವಿಸಿದ್ದ ಭೂಕಂಪದಿಂದಾಗಿ ಎದ್ದಿದ್ದ tsunami Indonesia, Malaysia, Thailand, Sri Lanka ಹಾಗೂ ಭಾರತ ಸೇರಿದಂತೆ ಸುಮಾರು ಹದಿನಾಲ್ಕು ರಾಷ್ಟ್ರಗಳ ತೀರ ಪ್ರದೇಶಗಳಿಗೆ ಅಪ್ಪಳಿಸಿತ್ತು. ಇದರಿಂದಾಗಿ ಎರಡೂವರೆ ಲಕ್ಷಕ್ಕೂ ಅಧಿಕ ಜನ ಈ ಪ್ರಾಕೃತಿಕ ವಿಪತ್ತಿನಲ್ಲಿ ಪ್ರಾಣ ಕಳೆದುಕೊಂಡಿದ್ದರು. ಸುಮತ್ರ ದ್ವೀಪದ ಮಧ್ಯದ ಸಮುದ್ರದಲ್ಲಿ ಎದ್ದಿದ್ದ ಆಳೆತ್ತರದ ಅಲೆಗಳು ಹಿಂದೂ ಮಹಾಸಾಗರದ ತಟದಲ್ಲಿದ್ದ ಬಹುತೇಕ ರಾಷ್ಟ್ರಗಳನ್ನು ಹೊಸಕಿ ಹಾಕಿದವು. ದೇಶದ ತಮಿಳುನಾಡು ಕರಾವಳಿ ಪ್ರದೇಶ ಈ ಭೀಕರ ದುರಂತಕ್ಕೆ ನಲುಗಿ ಹೋಗಿತ್ತು. ನಾಗಪಟ್ಟಣಂ, ಕಡಲೂರು, ಕಾರೈಕಲ್, ವೇದಾರಣ್ಯಂ ಮುಂತಾದ ಪಟ್ಟಣಗಳು ವ್ಯಾಪಕ ಹಾನಿಗೊಳಗಾದವು. ಸಾವಿರಾರು ಜನರು ಸಮುದ್ರಕ್ಕೆ ಆಹುತಿಯಾಗಿದ್ದರು. ಇನ್ನು ಸುನಾಮಿ ದುರಂತದ ಇಪ್ಪತ್ತನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಗುರುವಾರ ಮೃತರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ತಮಿಳುನಾಡು ರಾಜ್ಯಪಾಲ ರವಿ ಚೆನ್ನೈನ ಮರೀನಾ ಬೀಚ್ನಲ್ಲಿ ಮೃತರ ಗೌರವಾರ್ಥ ತರ್ಪಣ ಬಿಡುವ ಕಾರ್ಯ ನಡೆಸಿದ್ರು. ಅದರಂತೆ ಕಡಲೂರು, ನಾಗಪಟ್ಟಣಂ, ತೂತುಕುಡಿ ಸೇರಿದಂತೆ ಘಟನೆಗೆ ಸಾಕ್ಷಿಯಾಗಿದ್ದ ತೀರ ಪ್ರದೇಶಗಳಲ್ಲಿ ಸಾಮೂಹಿಕ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಸಲಾಗಿದೆ. ಯುರೋಪಿಯನ್ ರಾಷ್ಟ್ರ ಬೋನ್ಸಿಯಾ ಭಾರಿ ಹಿಮಪಾತಕ್ಕೆ ಸಾಕ್ಷಿಯಾಗ್ತಾ ಇದೆ. ಅದರಲ್ಲೂ ಮಧ್ಯ ಹಾಗೂ ವಾಯುವ್ಯ ಬೋನ್ಸಿಯಾದಲ್ಲಿ ವಾಲ್ಕಾನ್ ಹಿಮಪಾತ ದಾಂಗುಡಿ ಇಟ್ಟಿದೆ. ಪರಿಣಾಮ ರಾಷ್ಟ್ರದ ಹಲವೆಡೆ ವಿದ್ಯುತ್ ಸಂಪರ್ಕ ಅಯೋಮಯವಾಗಿದೆ. ಕ್ರಿಸ್ಮಸ್ ಹಬ್ಬದ ನಡುವೆಯೇ ವಿದ್ಯುತ್ ಕೈಕೊಟ್ಟಿದ್ದು ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಮನೆಗಳು ವಿದ್ಯುತ್ ಇಲ್ಲದೆ ಕತ್ತಲಲ್ಲೇ ಕಾಲ ದೂಡ್ತಾ ಇದೆ. ಮಂಗಳವಾರದಿಂದಲೇ ವಿದ್ಯುತ್ ಸಮಸ್ಯೆ ತಲೆದೂರಿದೆ. ಹೀಗಾಗಿ ಬುಧವಾರ ಸತತ ಎರಡನೇ ದಿನವೂ ಜನರು ಕತ್ತಲಲ್ಲೇ ಕಾಲ ಕಳೆದಿದ್ದಾರೆ. ಪ್ರಮುಖವಾಗಿ ವಾಯುವ್ಯ ಮತ್ತು ಮಧ್ಯ ಬಾನ್ಸಿಯಾದಲ್ಲಿ ಪಟ್ಟಣಗಳು ಮತ್ತು ಹಳ್ಳಿಗಳು ನಿರಂತರ ವಿದ್ಯುತ್ ಕಡಿತವನ್ನು ಅನುಭವಿಸುತ್ತಿವೆ ಅಂತ ಹೇಳಲಾಗಿದೆ. ಇದರ ನಡುವೆ ರಸ್ತೆ ಸಂಚಾರ ಕೂಡ ಅಸ್ತವ್ಯಸ್ತವಾಗಿದೆ. ಹಿಮಪಾತದಿಂದಾಗಿ ಅನೇಕ ಹೆದ್ದಾರಿಗಳನ್ನು ಬಂದ್ ಮಾಡಲಾಗಿದೆ. ಅನೇಕ ಪಟ್ಟಣಗಳು ಮತ್ತು ಹಳ್ಳಿಗಳಿಗೆ ಪ್ರವೇಶವನ್ನ ಕಡಿತಗೊಳಿಸಲಾಗಿದೆ. ಹೌತಿಯಲ್ಲಿ ಪರಿಸ್ಥಿತಿ ಬಿಗಡಾಯಿಸಿದೆ. ಬಂಡುಕೋರರ ಗುಂಪೊಂದು ಆಸ್ಪತ್ರೆ ಮೇಲೆ ದಾಳಿ ನಡೆಸಿದೆ. ಪರಿಣಾಮ ಘಟನೆಯಲ್ಲಿ ಇಬ್ಬರು ಪತ್ರಕರ್ತರು ಮೃತಪಟ್ಟಿದ್ದಾರೆ. ಪೋರ್ಟ್ ಔ ಪ್ರಿನ್ಸ್ ಪ್ರದೇಶದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಈ ಘಟನೆ ನಡೆದಿದೆ. ದಾಳಿಯಲ್ಲಿ ಅನೇಕರಿಗೆ ಮಾರಣಾಂತಿಕ ಗಾಯಗಳಾಗಿವೆ. ಈಗಾಗಲೇ ಪೋರ್ಟ್ ಔ ಪ್ರಿನ್ಸ್ ಪ್ರದೇಶದ ಶೇಕಡ ಎಂಬತ್ತರಷ್ಟು ಭಾಗವನ್ನ ಬಂಡುಕೋರರ ಗುಂಪು ವಶಪಡಿಸಿಕೊಂಡಿದೆ. ಅಂದಹಾಗೆ ಕಳೆದ ಹಲವು ತಿಂಗಳುಗಳ ಹಿಂದೆ ಸಾರ್ವಜನಿಕ ಆಸ್ಪತ್ರೆಯನ್ನ ಬಂಡುಕೋರರ ಗುಂಪು ಮುಚ್ಚಿಸಿತ್ತು. ಆದರೆ ಮಂಗಳವಾರ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಹಾಸ್ಪಿಟಲ್ ಪುನರಾರಂಭದ ಕುರಿತು ಮಾಹಿತಿ ನೀಡಲು ಸುದ್ದಿಗೋಷ್ಠಿ ಕರೆದಿದ್ದರು. ಹೀಗಾಗಿ ಸ್ಥಳಕ್ಕೆ ಅನೇಕ ಮಾಧ್ಯಮಗಳ ಪತ್ರಕರ್ತರು ಆಗಮಿಸಿದ್ದರು. ಈ ವೇಳೆ ಏಕಾಏಕಿ ಬಂಡುಕೋರರ ಗುಂಪು ದಾಳಿ ನಡೆಸಿದೆ. ಇನ್ನು ದಾಳಿಗೆ ವ್ಯೂಸ್ ಅಸ್ನಂ ಒಕ್ಕೂಟ ಕಾರಣ ಅಂತ ಹೇಳಲಾಗಿದೆ. ಸದ್ಯ ಆಸ್ಪತ್ರೆ ಸೀಸ್ ಮಾಡಲಾಗಿದ್ದು ಸುತ್ತಮುತ್ತ ಬಿಗಿ ಭದ್ರತೆ ಹೆಚ್ಚಿಸಲಾಗಿದೆ.
ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಅನ್ನುವ ಹಾಗೆ ಮೊಜಾಂಬಿಕ್ನಲ್ಲಿ ಸರ್ಕಾರ ಹಾಗೂ ಜನರ ನಡುವಿನ ತಿಕ್ಕಾಟದಲ್ಲಿ ಸುಮಾರು ಒಂದು ಸಾವಿರದ ಐನೂರು ಕೈದಿಗಳು ಜೈಲಿನಿಂದ ಪರಾರಿಯಾಗಿದ್ದಾರೆ. ಮೊಜಾಂಬಿಕ್ನಲ್ಲಿ ಚುನಾವಣೆಗೆ ಸಂಬಂಧಿಸಿದಂತೆ ಗಲಾಟೆಗಳು ನಡೀತಾ ಇದೆ. ಇದರಿಂದಾಗಿ ಇಡೀ ರಾಷ್ಟ್ರದಲ್ಲಿ ಅಶಾಂತಿ ತಲೆದೋರಿದೆ. ಇದೇ ಸಮಯವನ್ನ ಬಳಸಿಕೊಂಡ ಸುಮಾರು ಸಾವಿರದ ಐನೂರು ಕೈದಿಗಳು ಜೈಲಿನಿಂದಲೇ ಪರಾರಿಯಾಗಿದ್ದಾರೆ. ಇಲ್ಲಿವರೆಗೆ ಮೊಜಾಂಬಿಕ್ನ ರಾಜಧಾನಿ ಮಾಪಾಟೋದಲ್ಲಿರುವ ಜೈಲಿನಲ್ಲಿ ನಡೆದ ಗಲಭೆಯಲ್ಲಿ ಮೂವತ್ಮೂರು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಹದಿನೈದು ಮಂದಿ ಗಾಯಗೊಂಡಿದ್ದಾರೆ. ಹಿಂಸಾಚಾರ ಭುಗಿಲೇಳುತ್ತಿದ್ದಂತೆ ಬಂದಿಖಾನೆಯಿಂದ ತಪ್ಪಿಸಿಕೊಂಡ ಸಾವಿರದ ಐನೂರಕ್ಕೂ ಅಧಿಕ ಕೈದಿಗಳು ತಮಗೆ ತೋಚಿದ ದಿಕ್ಕಿನಂತೆ ಓಡಿ ಹೋಗಿದ್ದಾರೆ. ಪರಾರಿಯಾದ ಕೈದಿಗಳ ಪೈಕಿ ಸುಮಾರು ನೂರ ಐವತ್ತು ಕೈದಿಗಳನ್ನ ಮರಳಿ ಸೆರೆ ಹಿಡಿಯಲಾಗಿದೆ. ಇನ್ನು ಮೊಜಾಂಬಿಕ್ನ ಇತರ ಎರಡು ಜೈಲುಗಳಲ್ಲೂ ಗಲಾಟೆಯ ವರದಿಗಳಾಗಿವೆ. ಸಾಮಾನ್ಯವಾಗಿ ವಾಹನಗಳ ಚಕ್ರಕ್ಕೆ, ರೈಲು ಹಳಿಗಳಿಗೆ ಸಿಲುಕಿ ಸಾಯುವವರನ್ನ ಕಂಡಿದ್ದೇವೆ, ಕೇಳಿದ್ದೇವೆ. ಆದರೆ ಹವಾಯಿ ದ್ವೀಪದ ಏರ್ಪೋರ್ಟ್ನಲ್ಲಿ ವಿಮಾನದ ಚಕ್ರದಡಿ ಶವವಾಗಿ ಪತ್ತೆಯಾಗಿ ಗಾಬರಿ ಹುಟ್ಟಿಸಿದೆ. ಹವಾಯಿ ದ್ವೀಪದಲ್ಲಿ ಇಳಿದಿದ್ದ ಯುನೈಟೆಡ್ ಏರ್ಲೈನ್ಸ್ ವಿಮಾನದ ಚಕ್ರದ ನಡುವೆ ಮೃತದೇಹ ಪತ್ತೆಯಾಗಿದೆ. ಅಂದಹಾಗೆ ಮಂಗಳವಾರ ವಿಮಾನವು ಚಿಕಾಗೋದಿಂದ ಕುಲುಲುಯಿ ವಿಮಾನ ನಿಲ್ದಾಣಕ್ಕೆ ಆಗಮಿಸಿತ್ತು. ಈ ವೇಳೆ ಲ್ಯಾಂಡಿಂಗ್ ಗೇರ್ಗಳ ಚಕ್ರಗಳ ಅಡಿಯಲ್ಲಿ ವ್ಯಕ್ತಿಯ ಮೃತದೇಹ ನೇತಾಡ್ತಾ ಇತ್ತು ಅಂತ ಹೇಳಲಾಗಿದೆ. ಸದ್ಯ ವಿಮಾನ ನಿಲ್ದಾಣದ ಭದ್ರತಾ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ಅಸಲಿಗೆ ಮೃತದೇಹ ಅಲ್ಲಿಗೆ ಬಂದಿದ್ದು ಹೇಗೆ ಅನ್ನುವುದು ತನಿಖಾಧಿಕಾರಿಗಳನ್ನ ಬೆಚ್ಚಿ ಬೀಳಿಸಿದೆ. ಬಹುಶಃ ಮಾಯಿಯಲ್ಲಿ ಶವವಾಗಿ ಪತ್ತೆಯಾದ ವ್ಯಕ್ತಿ ಅಕ್ರಮ ವಲಸಿಗ ಆಗಿರಬಹುದೆಂದು ಅಂದಾಜಿಸಲಾಗಿದೆ. ಕಾರಣ, ಈ ಹಿಂದೆಯೂ ಲ್ಯಾಂಡಿಂಗ್ ಗೇರ್ ವಿಭಾಗದಲ್ಲಿ ಪ್ರಯಾಣಿಸಲು ಪ್ರಯತ್ನಿಸಿದ ಕಾರಣ ಕಳೆದ ಕೆಲವು ದಿನಗಳಲ್ಲಿ ಅನೇಕ ಜನರು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಮೃತ ವ್ಯಕ್ತಿಯು ಕೂಡ ಹೀಗೆ ಪ್ರಯಾಣಿಸಲು ಹೋಗಿ ಸಾವಿಗೀಡಾಗಿರಬಹುದು ಅಂತ ಹೇಳಲಾಗಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.